ಅಲ್ಲ, ಈ ತೊಡಗಲಿ ಎಲ್ಲೋದ್ಲು? ಎಷ್ಟೊತ್ತನಲ್ಲ ಸೊಸಿಲಿನ ಜೊತೆ ಹಾಕೊಂಡು ಜೊತೆ ಹಾಕೊಂಡು ಬರೀ ಅವಳ ಜೊತೆ ಇರೋದೇ ಆಯ್ತು. ಅದೇನು ಬುದ್ಧಿ ಕಲ್ತದೋ ಕಾಣೆ. ತರ್ಬರೋ ಏನೋ ಬಾಡ್ಗಲಿ ಏನಂಗೆ ಅದು ಯಾವ ಬುದ್ಧಿ ಕಲ್ತಿದಳೋ. ಈ ಬುದ್ಧಿ ಕಲ್ತಿರೋರ್ನ ಬಿರ್ನು ತಕ ಹೋಯ್ತಾರೆ, ಗೊತ್ತಾಗಕ್ಕಿಲ್ವಾ? ಎಷ್ಟು ಸತಿ ಹೇಳ್ಬೇಕು ಕಣೆ, ಅವ್ರ ಸಂಘ ಮಾಡ್ಬೇಡ ಮಾಡ್ಬೇಡ ಅಂತ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ ತಗೆ. ಥೂ, ಆಳ್ಗರಿ ಮಕ್ಳೇನ. ಹೇಳಿನಿ ಅವಳ ತಕ ಹೋಗ್ಬೇಡ, ಅವಳ ತಕ್ಕೆ ಸರಿಲ್ಲ ಅವಳು, ನಿನಗೂ ಅದೇ ಬುದ್ಧಿ ಕಲ್ಸ್ಬಿಟ್ಟಳು ಅಂತ. ಎಷ್ಟು ಹೇಳಿದ್ರು ಸ್ನೇಹಿತೆ ಸ್ನೇಹಿತೆ ಅನ್ಕೊ ಹೋಗೋ ಕುತ್ಕೊಳ್ಳೋದು ದರ್ದ್ರ ಸಟ್ಟಿ. ನಾನಂತ ಹೇಳಿದ್ರೆ ಅವಳೊಂದು ಮಾಡ್ತಾಳೆ. ಮನೇಲಿ ಒಂದು ಕಾಳು ನೀರಿಲ್ಲ, ನೀರ ತಕ ಬಂದ್ ಮಡ್ಗು ಒಂದ್ ಚೋಗೆ ನೀರ ಅಂತ ಅಂದಿನಿ. ಹೇಳಿದ ಮಾತ ಕೇಳೋಣ. ಬರ್ಲಿ ಬರ್ಲಿ ಮಾಡ್ತೀನಿ ಅವಳಿಗೆ. ಅವ ಹೊಲ್ತಕ್ ಹೋಯ್ತೀನಿ ಅಂದ್ರೆ ಹೋಗ್ನಿಲ್ವಾ? ಅರ್ಥಕ್ಕೆ ಹೋಯ್ತೀನಿ. ನಿನ್ಗೆ ಎಷ್ಟನೇ ಹೇಳೋದು ನಿನ್ಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನ್ಗೆ. ಏವ ಸುಮ್ನಿರು, ಬರೀ ಯಾವಾಗ್ಲೂ ಬೈಯದೆ ನೀನು. ಏ, ಏನಾಯ್ತು ಅಂತ ಹಿಂಗೆ ಬೈತಿದ್ದಿ ನೀನು? ಸುಮ್ನಿರು ಅಂತ ಹೇಳ್ತೇನೆ ನಿನ್ಗೆ. ಯಾಕೆ ನಾನು ನಿಲ್ಸಿ ನೀನು? ಯಾಕೆ ನಾನು ಸುಮ್ನಿರ್ಸಿ ನೀನು? ಓ ಸುಮ್ಮನಿದಾರ ಸುಮ್ಮನೆ. ನಾನು ಏನಂದೆ ನಿನ್ಗೆ? ಅಯ್ಯೋ ಏನಂದವ? ನಾನು ಮತ್ತೆ ಮಗ ನಿನ್ಗೆ ಸರಿಯಾಗಿ ಇಳಿಸ್ಬಿಡ್ತೀನಿ. ನಾನು ಎಷ್ಟು ಸತಿ ಹೇಳಿದಾನೆ, ಆ ಸೊಸಿಲ ಸರಿಲ್ಲ ಅಂತ ಸವಾಸ ಬೇಡ ನಿನಗೆ. ಯಾಕೆ ಓದಿ? ಯಾರು ತರೋರು ತಂದರೋ ಬರೋರು ಬಂದರೋ, ನಿನ್ ಬುದ್ಧಿಲ್ವಾ ನಿನಗೆ? ಬುದ್ಧಿಲ್ವಾ ಹೇಳು? ಬೇಡ ಕಣವ ಬೇಡ, ಹೋಗ್ಬೇಡ ನೀನು ಅಲ್ಲಿಗೆ ಅಂತ ಎಷ್ಟು ಸತಿ ಹೇಳೋದು ನಿನಗೆ? ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅವ್ರ ಮನೆ ತಕ ಹೋಗೋದೇನು ಅಂತ. ಅವ್ಳನ್ನ ಯಾವ ಬುದ್ಧಿ ಕಲ್ತಿದ್ದಾಳ? ಕಟ್ಕೊಂಡಿರೋ ಗಂಡನ್ ಬಿಟ್ಟು ಇನ್ನೊಬ್ಬನ ಕಟ್ಕೊ ಓಡೋದಳು. ಅವಳು ಸಹವಾಸ ಮಾಡಿದ್ರೆ ನೀನು ಅಂತವಳೆ ಅನ್ಕೋತಾರೆ ಗೊತ್ತಾ? ನೀನು ತಪ್ಪು ಮಾಡು ಬಿಡು, ನಮ್ಮ ಮಕ್ಳ ಮೇಲೆ ನಮ್ಗೆ ನಂಬಿಕೆ ಅದೇ. ನಮ್ಮ ಮಕ್ಳು ಒಳ್ಳೆವೆ ಅಂತ ನಮ್ಗೆ ಗೊತ್ತು, ಜನಕ್ಕೆ ಗೊತ್ತಾ? ಯಾರು ತೋರಾಕಾರ ನಿನ್ನ ಗಂಡರ್ ಪಣ್ಣವ್ರಿಗೆ? ಏನು ಬುದ್ಧಿಲ್ವಾ ನಿನಗೆ? ಅದೇನು ಬುದ್ಧಿ ಕಲ್ತಿದ್ಯೋ, ಅದೇನು ದೇವರು ಬುದ್ಧಿ ಕೊಟ್ಟಿದ್ದಾನೆ ನಿಮಗೆ ಕಾಣಕನವತ್ತಾಗೆ. ತೂ, ಹೆಂಗಿರ್ಬೇಕು ಅನ್ನೋದು ಗೊತ್ತಾಕಿಲ್ಲ ನಿನಗೆ. ಸುಮ್ಮನಿರು. ಅವಳು ಸಹವಾಸ ಮಾಡ್ಬಿಟ್ರೆ ಅವಳು ಯಾವತ್ತೂ ನನ್ನ ಚಂಗ್ಲು ಬಿದ್ದೋಗು ಹಂಗೆ ಹಿಂಗೆ ಅಂತ ಹೇಳ್ಕೊಟ್ಟಿದ್ದಾಳ. ನೀನೊಳೆ ಸರಿ ಬಿಡು. ಅವಳು ಏನು ತಪ್ಪು ಮಾಡಿದ್ಲವ? ಮದುವೆಕಿನ ಮುಂಚೆಗೆ ಜಾವ್ರನ್ ಪ್ರೀತಿಸ್ತಿದ್ದು ಎಲ್ರಿಗೂ ಗೊತ್ತು ತಾನೆ. ಅವ್ರು ಅವನವ್ರ ಅಪ್ಪನವೇ ಬಲವಂತದಿಂದ ಮದುವೆ ಮಾಡಿದ್ರು. ಅವ್ಳ ಗಂಡ ಒಳ್ಳೆಯವನ ಹೇಳು? ಇಸ್ಪೀಟ್ ಆಡ್ಕೊಂಡು ಹೋಗಿ ಕುಡ್ಕೊಂಡು ಒಂದು ದಿವ್ಸ ಅವ್ಳು ಕೂಡ ಚೆನ್ನಾಗಿದ್ದಿತ್ತಿಲ್ಲ. ಅದಕ್ಕೆ ಅವಳು ಇವನ್ನ ಮದುವೆಕಿನ ಮುಂಚೆಗೆ ಇಷ್ಟಪಟ್ಟಿದ್ನಲ್ಲ ಅಂದ್ಬಿಟ್ಟು ಕರ್ಕೊಂಡ ಮದುವೆ ಆಗೋಳೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನಿದ್ದದು? ಜಾವ್ರ ಯಾಕೋ ಕಾಣ್ತಿಲ್ವಲ್ಲ ಅಂದ್ಬಿಟ್ಟು ಯಾಕೋ ಭಾಳ ಬೇಜಾರು ಮಾಡ್ಕೊಂಡಿದ್ಲು ಕಣವ. ನಾನು ಬದುಕಕ್ಕಿಲ್ಲ ನಾನು ಅಂತ ಯೋಚನೆ ಮಾಡ್ತಿದ್ಲ. ಅದಕ್ಕೆ ನಾನು ಒಂಚೂರು ಧೈರ್ಯ ಹೇಳ್ಬಿಟ್ಟು ಸುಮ್ಮನಿರು, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ಸುಮ್ಕಿರು ಅಂದ್ಬಿಟ್ಟು ಧೈರ್ಯ ಹೇಳ್ತಿದ್ದೆ ಕಣವ. ಅದು ಬಿಟ್ರೆ ಇನ್ನೇನು ಇಲ್ಲ ಕಣ್, ಸುಮ್ಕಿರು. ಅಲ್ಲ ಕಣವ, ಪಾಪ ಅವಳು ನಮ್ಮಂಗೆ ಒಂದು ಹೆಣ್ಣು ಜನ್ಮ ಅಲ್ವಾ? ಅದಲ್ದೇ ಅವಳು ಬೇರೆ ಬಸ್ರಿ ಈಗ ಹೊಟ್ಟೆಲ್ ಮಗಿನ ಹೊತ್ಕೊಂಡು ಕುಂತವಳೆ ಯತ್ನೆ ಮಾಡ್ಕೊಂಡು. ನಾವು ಧೈರ್ಯ ಹೇಳಿದ್ರಲ್ವ, ಇವತ್ತು ಅವಳು ಧೈರ್ಯ ಹೇಳಿದ್ರು ನಾಳೆಗೆ ನಮಗೂ ದೇವರು ಎಲ್ಲರೂ ದಾರಿ ತೋರ್ತಂತಾನೆ. ಅದಕ್ಕೋಸ್ಕರ ಹೋಗಿದ್ದು. ಅದು ಬಿಟ್ರೆ ನೀನು ಇಲ್ಲ ಸುಮ್ಮನಿರು. ನೀನೇನು ಗಡಿಯ ನೀನು? ಓಹೋ, ಮೊದಲು ನಮ್ಮನೆದ ನಮ್ಮನೆ ಕೆಲಸನೇ ಮೊದಲು ನ್ಯಾಯವಾಗಿ ಮಾಡಕ್ ಕಲಿ. ಹೋಗಲ್ಲಿ ಬೆಳಗ ಒಂದು ಮೂರು ಗಾಡಿ ಬಿದ್ದವೆ, ಬೆಳಗೋಗು. ನಾನು ಬುದ್ಧಿ ಹೇಳುವೆ, ನೀನು ಬುದ್ಧಿಯ ನಿನ್ ಕೈ ಬುದ್ಧಿ ಹೇಳ್ಸ್ಕೋಬೇಕು ಕಣ. ನಾನು ಹೇಳ್ಸ್ಕೊಬೇಡ್ದ ನಿನ್ ಕೈ ಬುದ್ಧಿಯ. ಎಷ್ಟು ಹೇಳೋದ ಕಣ ಕಣವ, ಅದು ಏನು ಬುದ್ಧಿ ಕಲ್ತಿದ್ಯೋ? ಒಂದ್ ಹೇಳಿದ್ರೆ ಇವಳು ಐಡಿಯಾ ಹೇಳ್ತಾಳೆ. ಮಳ್ ಮಳ್ಳಿ ಮಾತ್ಕೊಳ ಬಿಟ್ಟುಟು ಅವ್ಳು ಸಾವಾಸಕ್ಕೆ ಹೋದ್ರೆ ಇನ್ನೊಂದ್ಸತಿ ಮಾತ್ರ ನಿನಗೆ ಸುರ್ದೇದ್ ಕೆಲಸ ಮಾಡ್ಬಿಡ್ತೀನಿ. ಓ, ಬಡವ್ರ ಮಕ್ಕಳು ಮುಳ್ದಂಗಿರುವಂತ ಅವ್ರವ್ರು ಕಿತ್ತೋಗಿ ನಿಂತವ್ರೆ. ಅವ್ರು ಹೆಂಗ್ ಆಡಿದ್ರು ನಡೀತದೆ, ನಾವ್ ಹಂಗೆ ಆಡಕ್ಕಾಗದ? ಸುಮ್ಮನೆ ಇರ್ದರೆ ಬಿಟ್ಟು ಒಳ್ಳೆ ಹೆಂಗ್ ಆಡ್ತಾಳೆ ಅಂತ. ನಾನು ಏನಂದೆ ನಿನಗೆ? ಹೋಗ್ಬಿಟ್ಟು ನೀರು ತಕ ಬಾ, ಹಳೆ ಬಾವಿಲಿ ಸಿಹಿ ನೀರು ಚೆನ್ನಾಗಿರ್ತದೆ ಅಂತ ಹೇಳಿಲ್ವಾ? ಅವ ಸುಮ್ ಕೂತ್ಕೋ. ಆ ಹಳೆ ಬಾವಿಗೆ ಯಾರು ಹೋಗಿಲ್ಲ ಅಪ್ಪರ ದಿವಸದಿಂದ ನಾನು ಎದುರ್ಕೆ ಕಣವ ನನ್ಗೆ ಹೋಗಕ್ಕೆ. ಅಯ್ಯೋ, ಏಕೆ ಅಲ್ಲಿಂದ ಕುಂತಿದ್ದ? ಏನಿಲ್ಲ ಕಣ್, ಹೋಗು. ಆ ಬಾವಿ ನೀರು ಹೊಸಿ ಚಂದಲ್ಲ ನನಗೆ ಅಂತ ಚಂದ ಕಣೆ, ಸಿಹಿ ಸಿಹಿ ಹೊಸಿ ಚೆನ್ನಾಗಿರಕ್ಕಿಲ್ಲ. ಹೋಗು, ಒಂದು ಬಿಂದಿಗೆ ತಕ ಬರೋ ಮಗ.
ಏ ಹೋಗವ, ಯಾರೋದ್ರು ನೀನೇ ಹೋಗು. ಈಗ ನನಗೆ ಕೆಲಸ ಆದ್ರೆ ರೊಟ್ಟಿ ಹಾಕ್ಬೇಕು. ನಿನಗೆ ರೊಟ್ಟಿ ಹಾಕ್ನೆ ಅಂದ್ರೆ ಅದನ್ನು ಮಾಡಿದ ನೀನು. ಹಿಂಗೆ ಅವಳನ್ನ ಸಮಾಧಾನ ಮಾಡಕ್ ಹೋಗಿದೆ ಅಂತೀಯಲ್ಲ ನಿನ್ ಮಗ. ಈಗ ರೊಟ್ಟಿ ತಟ್ಬೇಕು ನಾನು. ಇಲ್ಲ ರೊಟ್ಟಿ ತಟ್ಟು, ನಾನೇ ತಗೊಬತ್ತೀನಿ. ಹಾಂ ಬೇಡ ಬಿಡು, ಬೇಡಕಂದ್ ಬಿಡು, ನಾನೇ ನಾನೇ ಒತ್ಕೊಬತ್ತೀನಿ ನೀರ. ನೀನೇ ರೊಟ್ಟಿ ಹಾಕೋಗು. ರೊಟ್ಟಿಗೆ ಏನು ಮಾಡ್ತಾಯಿದ್ದಿ? ಹುಚ್ಚಲುಡಿ ಮಾಡಿ ನಿನ್ಕ ಹೋಗು, ಮೊಸರು ಹಾಕೊಂಡ್ ತಿನ್ನಿವೆ. ಹುಚ್ಚಲುಡಿ ಮಾಡಿದ್ದೇವಾ? ಹ್ಞೂ ಆಯಿತು. ಮತ್ತೆ ವಾ ಬಾವಿ ತವ ಅಲ್ಲೇ ಕೈಕಾಲು ಮಕ್ಕಳನ್ನ ತೊಳ್ಕೊಂಡು ನೀರು ತಗೊಬತ್ತೀನಿ. ಹ್ಞೂ ಸರಿ ಸರಿ ಆಯ್ತು, ಹೋಗ್ಬಿಟ್ಟು ತಗೊಬರಗು. ಅಲಕನವ ಯಾರು ಜಾಸ್ತಿ ಬಾವಿ ತಕ್ಕೆ ಒಯ್ಕಿಲ್ಲ ಯಾಕವ? ಯಾಕೆ ಒಯ್ಕಿಲ್ಲ ಅಂದ್ರೆ ಇಲ್ಲಿ ಇಲ್ಲೇ ಬಾವಿಗಳು ಅದು, ಅದಕ್ಕೆ ಅಲ್ಲಿ ಗಂಟೆ ಯಾರು ಹೋಗ್ಬೇಕು ಅಂತ ಒಯ್ಕಿಲ್ಲ. ಒಸಿ ಚೆಂದ ನೀರು, ಅಯ್ಯೋ ಒಸಿ ಚೆನ್ನಾಗಿರೋ ಸಿಹಿ ಕಣ್ಮಗಲಿ. ಅಯ್ಯೋ ಒಸಿ ಆಸೆ ಐತಿತ್ತಿಲ್ಲ ನನಗೆ ಆಗ ಕುಡಿಯೋಕೆ. ಈಗೆಲ್ಲ ಯಾರು ಹೋಗೋರು ಇಲ್ಲಿ ಹತ್ತತ್ರದಲ್ಲಿ ಆಗೋದಿಲ್ಲ ಅಂತ ಒಯ್ಕಿಲ್ಲ. ಅಷ್ಟು ಬಿಟ್ರೆ ನೀನು ಇಲ್ಲ ಕತೆ, ಎದ್ರಕಬೇಡ ಹೋಗು. ಸರಿ ಆಯ್ತು, ತಗೊಬತ್ತೀನಿ ಬಿಡು. ಹೋಗಲ್ ಬಿಂದಿಗೆ ತಕೊಂಡು ತಗೊಬರಗು. ಏನೋಳೆ ನಮ್ಮವ್ವ ಯಾವಾಗಲೂ ಬೈಯದೆ ಬರೀ ನನಗೆ.
ಹ್ಞೂ ಹ್ಞೂ ಸುಶೀಲ.
ಯಾರಿದು ಬಾವಿ ಒಳಗೆ ಯಾರೋ ಒಳಂಗ್ ಕೇಳಿಸ್ತದೆ? ಅಯ್ಯೋ ಜಾವ್ರಣ, ನೀನೇನ್ ಬಾವಿ ಒಳಗೆ ಕೂತಿದ್ದಿ? ನಾನು ಇದ್ಯಾರಿಂಗ್ ಒಳದು ಅಂತೇವನಿ. ಅದೇ ಕಣ, ಅದೇ ಬಾವಿ ಒಳಗಿದ್ದಿ.
ಅಯ್ಯೋ ಮಗ, ಚೆನ್ನಾಗಿದ್ಯವ?
ಹ್ಞೂ ನಾನು ಚೆನ್ನಾಗಿವ್ನಿ ಕಣ. ಅಯ್ಯೋ ನಿನ್ನ ಬಾಯಲ್ಲಿ ಇಟ್ಟಾಕ ಇದ್ಯಾಕೆ ಬಾವಿ ಒಳಗೆ ಕುಂತಿದ್ದಿ ನಿನ್ನ ಬಾಯಲ್ಲಿ ಮುನ್ನಕ ಕಣ?
ಅಯ್ಯೋ ಏನು ಮಾಡಿಯವ, ಎಲ್ಲದ ನಡೆ ಬರ, ಎಲ್ಲರ ನಡೆ ಬರ.
ಯಾಕಣ, ಯಾಕೆ ಏನಾಯ್ತು?
ಅಯ್ಯೋ ಮಗ, ಮತ್ತೆ ಅದೊಂದು ಅಳ್ಕತೆ.
ಅಯ್ಯೋ ಅದೇನು ದೊಡ್ಡ ಕತೆ, ಒಂದು ಚಿಕ್ಕದಾಗೆ ಹೇಳು.
ಮಗ ಅದೇ ಕಣವ, ನನ್ನ ಹೆಂಡ್ತಿ ನನಗೆ ಏನು ಮೋಸ ಮಾಡೋಳೆ ಅಂತ ಗೊತ್ತಾ ನಿನಗೆ?
ಗೊತ್ತು ಗೊತ್ತು ಕಣಣ, ಪಾಪ ನಿನ್ನ ಹೆಂಡ್ತಿ ಮೋಸ ಮಾಡ್ಬಿಟ್ಲು ಅನ್ನೋದು ಗೊತ್ತು ಕಣ, ಹೇಳು. ಅಕ್ಕಿಲ್ ಬಂದು ಬಾಯಿ ಒಳಗೆ ಕೂತಿದೀಯಾ?
ಇಲ್ಲ ಕಣ್ ಮಗ, ಅದ್ಕಲ್ಲ ಅವಳು ಮೋಸ ಮಾಡ್ಬಿಟ್ಟು ಹೋದ್ಮೇಲೆ ನಮ್ಮ ಅವ್ವ ಅಪ್ಪನಿಗೆ ಕೇಳ್ಕೊಂಡೆ, ನನಗೆ ನನ್ನ ಸೊಸಿಲೇನೆ ಬೇಕು, ಅವಳನ್ನ ಮದುವೆ ಆಗಿದೆ ಕಣಪ್ಪ ಅಂದ್ಬಿಟ್ಟು ಕೇಳಿದ್ನ. ಏನು ಮಾಡಿಯೇ, ನಮ್ಮ ಅಪ್ಪ ಯಾವತ್ತಕ್ಕೂ ಒಪ್ಪನಿಲ್ಲ, ಸೊಸಿಲ ಬೇಕು ಬೇಕು ಅಂತ ಅಂದ್ನಲ್ಲ. ನಮ್ಮ ಅಪ್ಪನು ನಮ್ಮ ಅವನು ಕೋಪ ಮಾಡ್ಕೊಂಡ್ ಬಾವಿ ಒಳಗೆ ತಕ್ಬಿಟ್ರು ಕಣ್ ಮಗ.
ಅಯ್ಯೋ ನಿನ್ನ ಬಾಯಲ್ಲಿ ಇಟ್ಟಾಕ ಅಲ್ಲ ಕಣಣ, ನಿನಗೆ ಬುದ್ಧಿ ಇದ್ದದ ನಿನ್ಗೆ? ಆ ಯಾಕೆ ನೀನು ಹಂಗೆ ಹೇಳಕ್ ಹೋಗಿದೆ? ಕರ್ಕೊಂಡು ಓಡಬೇಕಾಗಿತ್ತು ಸೊಸಿಲನ್ನ.
ಬರ್ಬೇಕಾರೆ ಮೊದಲೇ ಕೋಪ ಮಾಡ್ಕೊಂಡ್ ಕುಂತವಳೆ ನನ್ನ ಮೇಲೆ.
ಅಯ್ಯೋ ಯಾಕೋ ಅಪ್ಪನೂ ಇಲ್ಲ ಏನೂ ಇಲ್ಲ ಸುಮ್ಕಿರು. ಅವಳುವೆ ನೀನು ಇಲ್ವಲ್ಲ ಅಂದ್ಬಿಟ್ಟು ಯತ್ನೆ ಮಾಡ್ಕೊಂಡು ಕೊರಗ್ತಾ ಕುಂತಾಳೆ ಬಸ್ರಿ ಹೆಂಗ್ಸು. ಆ ನೀನು ಇಷ್ಟೊಂದು ಪ್ರೀತಿ ಮನ್ಸಲ್ಲಿ ಮಡಿಕೊಂಡು ಅದೇ ಯಾಕಂಗೆ ಮಾಡ್ಕೋಬೇಕಾಗಿತ್ತಲ್ಲ ಅಣ್ಣ? ರಾಜರಷ್ಟು ಬರುವೆ ನೀನು ತಾಲಿ ಕಟ್ಟಿತ್ತಿಲ್ವಾ? ಬಂದ್ಬಿಟ್ಟು ನೀನು ನೀನು ಎರ್ತಿ ಜೊತೆ ಇರಕಾಯ್ತಿತ್ತಿಲ್ವಾ?
ಅದಕ್ಕೆ ಕಣ್ ಮಗ, ಹೋಯ್ತೀನಿ ಅಂದಿದ್ಕೆ ಬಾವಿ ಒಳಗೆ ತಕ್ಬಿಟ್ರು ನಮ್ಮ ಅವನು ನಮ್ಮ ಅಪ್ಪನು ಸೇರ್ಕೊಂಡು.
ಮತ್ತೆ ಊಟ ಗಿಟಕ್ಕೆ
ಒತ್ತು ಹೊತ್ಕು ಇಲ್ಲಿಗೆ ತಂದು ಕೊಡ್ತಾರೆ, ಊಟ ತಂದು ಕೊಡ್ತಾರೆ ಕಣವ ಇಲ್ಲಿಗೆ, ಇಲ್ಲೇ ಉಣ್ಕೊಂಡು ಕಾಲ ಕಳಿತೇವ್ನಿ.
ಏನ?
ಆಲೆ ಹದಿನೈದು ದಿವಸದಿಂದ ನಾನು ಬಾವಿ ಒಳಗಿದ್ದಿ ಇದ್ದಿ ಇದ್ದಿ ಸಾಕಾದಂಗೆ ಆಗೋಗದೆ ಕಣ್ ಮಗ. ಯಾವ ಬಡ್ಡೆ ಇದನ್ ಬೇಕು ಹೋಗಿ ಜೀವನ ಅತ್ತಾಗ ಮುಳಿ ಕಣ್ ಸತ್ತೋಗ್ಬಿಡೋಣ ಅನಿಸ್ತದೆ. ಒಂದ್ಸತಿ ನನ್ನ ಮಗ ಸೊಸಿಲ್ ಹೊಟ್ಟೆ ಒಳಗದೆ, ಅದನ್ನ ನೋಡ್ಕೊಂಡು ಸಾಯಮ್ಮ ಅನ್ಕೊಂಡು ಸುಮ್ಮನೆ ಆಗಿವ್ನಿ. ಹೆರಿಗೆ ಆಯ್ತಾ?
ಇಲ್ಲ ಇಲ್ಲ, ಇವತ್ತು ನಾಳೆಯೋ ಹತ್ತತ್ರದಲ್ಲೇ ಅದೇ. ಅಯ್ಯೋ ಪಾಪ ಅವಳುವೆ ನಿನ್ನ ಎತ್ನೆಲೆ ಅವಳೆ ಕಣಣ. ನೀನು ಬಾಯಲ್ಲಿ ಇಟ್ಟಾಕ ಹಿಂಗೆ ಬಾವಿ ಒಳಗಿದ್ದೀರ ನೀನು?
ಏನವ ಮಾಡನಿ, ಯಾರು ಈ ಬಾವಿ ಬರೋಕಿಲ್ವಲ್ಲ. ಅದಕ್ಕೆ ನಮ್ಮ ಅಪ್ಪನ ನಮ್ಮ ಅವನ ತಂದು ಇಲ್ಲಿಗೆ ಎತ್ತಾಕ್ಬಿಟ್ಟವ್ರೆ, ಯಾರೂ ಬರ್ಲಿಲ್ಲ. ನೀನೇ ಹೆಂಗೋ ದೇವ್ರು ಬರಂಗೆ ಬಂದಿದ್ದಿ, ಹೆಂಗಾರು ಮಾಡಿ ನನ್ನ ಮೀ ಕರ್ಕೊಳಕ್ಕೆ ವ್ಯವಸ್ಥೆ ಮಾಡು, ನನ್ನ ಸೊಸಿಲನ್ ತಿಳಿಸು ನನ್ನ ಬಾವಿ ಒಳಗಿರೋ ವಿಷಯವ.
ಅಯ್ಯೋ ನಿನ್ನ ಬಾಯಿ ಮುನ್ನಾಕ ಅಲ್ಲ ಕಣಣ್ಣ, ಬಾಯಿ ಒಳಗೆ ಕೆತ್ತಾಕ್ತಾಗ ನೀರು ಜಾಸ್ತಿ ಇದ್ದಿ ಮುಳಿಕೊಂಡು ಸತ್ತೋಗಿದ್ರಿ ಏನು ಗತಿ? ಅಯ್ಯೋ ಅವರ ಕಿರ್ಚ್ಕೊಂಡಿದ್ರೆ ಯಾರು ಕೇಳಿಸಿದ್ರೆ ಓಡ್ ಬಂದು ಎತ್ಕತಿತ್ತಿಲ್ ಯಾಕೆ?
ಅಯ್ಯೋ, ಅದನ್ನ ಯಾಕವ ಹೇಳಿ, ಲಬ ಲಬ ಲಬ್ನೆ ಬಾಯಿ ಬಡ್ಕಂಡೆ, ಕೆಚ್ಕಂಡೆ, ಕೂಕಂಡೆ, ಯಾರಿಗೂ ಕೇಳಿಸ್ಲಿಲ್ಲ. ಹೆಂಗೋ ದೇವ್ರು ಬರಂಗ್ ಬಂದೆ, ನೀನು ಯಾಕವ ಇಲ್ಲಿ ಬಂದೆ?
ಅಯ್ಯೋ ಸುಮ್ಕಿರ, ಹೇಳ್ಬೇಡ ನೀನು ಅಣ್ಣ. ಈಗ ನಾನು ಬಂದಾಯ್ತಲ್ವಾ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಸುಮ್ಕಿರು, ನಾನು ಸೊಸಿರನ್ಗೆ ಹೋಗಿ ಹೇಳ್ತೀನಿ ಸರಿಯಾ? ನಾಲ್ಕು ಜನವ ಏನೋ ಕರ್ಕ ಬಂದು ಎತ್ತಿಸ್ತೀನಿ ಸುಮ್ಕಿರು.
ಅಯ್ಯೋ, ನಮ್ಮ ಅವ್ವನ ನಮ್ಮ ಅಪ್ಪನ ಸುಮ್ಮನೆ ಬಿಟ್ಟಾರವ ನನ್ನ. ಆಮೇಲೆ ನಮ್ಮ ಅಪ್ಪ ಕತ್ ಕೂದಾಕ್ಬಿಡ್ತಾನೆ. ಅಯ್ಯೋ, ಒಂದೇ ಹೊಸ ಸಸಿನ ಮಗ ನೋಡ್ಕೊತೀನಿ ಕಣವ, ಅವಳು ಒಂಚೂರು ಬರೋಕೆ ಕೇಳಿ ಇಲ್ಲಿಗೆ.
ಅಲ್ಲ ಕನ್ನಡ, ಇದ್ರ ಬಾವಿ ಏನ್ ಮನೆ ಮಾಡ್ಕೊಂಡಿದ್ದೀನಿ ನೀನು ವಾಸವಾಗಿರಕ್ಕೆ? ಸರಿ ಬಿಡು, ನೀನುವೆ ಏನೋ ನಿಮ್ಮ ಅಪ್ಪನಿಗೂ ನಿಮ್ಮ ಅವನಿಗೂ ಬುದ್ಧಿ ಇಲ್ಲ, ನಿನ್ಗೂ ಇಲ್ವಣ ನಿನ್ಗೆ ಏನೋ ಸರಿ ಅದನ್ನ ಬಿಡು.
ಅಯ್ಯೋ, ನನ್ನ ಕಲ್ತ ಯಾರು ಹೇಳೋಣವ? ನಾನು ಸಾಯ ಹೊತ್ಕೊಂದ್ಸರಿ ಸೊಸಿನ ನೋಡ್ಕೊಂಡು ನನ್ನ ಸಂಸು ಅಂತ ಕೇಳಬೇಕು. ನಿಂದ ಅಮ್ಮ ಯಾಕನ್ ಮಗ, ಓ ಕರ್ಕ ಬಂದಿ ಅವಳನ್ನ.
ಸರಿ ಕಣ, ಆಯ್ತು ಕರ್ಕ ಬರ್ತೀನಿ, ಹೇಳ್ಬೇಡ ಸುಮ್ಕಿರು. ಆ, ಊಟ ಗೀಟ ತಂದು ಕೊಡ್ತಾರೆ ಒತ್ತೊತ್ಕು ಅಣ್ಣ.
ಊಟಕ್ಕೆ ಏನು ತೊಂದರೆ ಮಾಡಿಲ್ಲ ಕಣವ, ತಂದು ಕೊಡ್ತಾಳೆ ನಮ್ಮ ಅವನು ನಮ್ಮ ಅಪ್ಪನುವೆ, ಏನು ತೊಂದರೆ ಮಾಡಿಲ್ಲ. ಏನು ಮಾಡಿ ಬಾವಿ ಒಳಗೆ ಮನೆ ಕಳಕ್ಕೆ ಎದುರು ಕೆಲ್ವವ, ಹಾವು ಚೇಳು ಕಪ್ಪೆ ಗಿಪ್ಪೆ ಎಲ್ಲ ಇರ್ತವೆ, ಭಾಳ ಎದುರ್ಕಾಯ್ತದೆ. ಏನು ಮಾಡಿ ನಾನೇ ಬರೀ ಹಿಂಗೆ ಆಗದೆ, ಯಾರು ಕುಟು ಹೇಳ್ಕೊಳಂಗಿಲ್ಲ ನನ್ನ ಕಷ್ಟವ.
ಆಯ್ತು ಆಯ್ತು, ನೀನೇನು ಭಯಪಡ್ಬೇಡ, ನಾನು ಹೋಗಿ ಎಲ್ಲಾನು ಸೊಸಿಲನ್ಗೆ ಹೇಳ್ಬಿಟ್ಟು ಕರ್ಕ ಬರ್ತೀನಿ ಸುಮ್ಕಿರು.
ಮೊದಲು ಕರ್ಕಬವ್ವ, ಅವ್ಳ ಮಕನಾರು ನೋಡ್ಕೊತೀನಿ, ನಾನು ಬದುಕತ್ ಕಾಣೆ ಕಣ, ಕರ್ಕಬ.
ಸರಿ ಸರಿ. ಅಯ್ಯೋ ಹಾಳ್ಗನಿ ಅನೇಕ ಹೋಗತ್ತಾಗೆ ಪಾಪ, ನಿನ್ಗೆ ಈ ಕಷ್ಟ ಬರ್ಬಾರ್ದಾಗಿತ್ತು ಕಣಣ್ಣ ಪಾಪ. ಅಯ್ಯೋ.
ಸಿದ್ಧ ಚೆನ್ನಾಗಿದ್ದಾನವ?
ಹ್ಞೂ, ಎಲ್ಲ ಎಲ್ಲ ಚೆನ್ನಾಗವ್ರೆ. ನೀನು ಚೆನ್ನಾಗಿರ್ಬೇಕು.
ನಂದೇನು ಚಂದ ಬಿಡವ, ಬಾವಿ ಒಳಗೆ ನೀ ನಂದು ಏನು ಚಂದ.
ಇನ್ನೇನು ಮಾಡೋಕ್ಕಾಗದಾನೆ ಹೆಂಗೋ ಕಾಲ ಕಡಿಯೋಣ, ಇನ್ನೇನು ಮಾಡೋಕ್ಕಾಗದು? ಮ್ಯಾಕು ಬರಕಿಲ್ಲ ನಿಮ್ಮ ಅಪ್ಪ ಊರಿಗೆ ಎದ್ರಕತಿಯೇ. ಹೋಗಿ ನಾನು ಹೇಳ್ತೀನಿ, ಸೊಸಿಲನ್ನ ಕಳಿಸ್ತೀನಿ ಸುಮ್ಕಿರು. ಹೋಗಿ ನೋಡ್ಕೊ ಬರೋಗು ಜವರಣ ಬಾವಿ ಒಳಗವನೇ ಅಂದ್ಬಿಟ್ಟು ಹೇಳ್ತೀನಿ. ಅವಳು ಏನು ಒಳ್ಳೆ ಹಿಡ್ದಿದ್ಲು ಕಣ, ಹೊಸಿ ಹೇಳ್ತಿದ್ರು, ಸಖತ್ ಒಳ್ಳೆ ಹಿಡ್ಬಿಟ್ಟಿದ್ಲು. ಏನು ಹೇಳ್ತಾ ಕುಂತವಳೆ, ಜಾವ್ರು ನೋಡ್ಬೇಕು ಜಾವ್ರು ನೋಡ್ಬೇಕು ಅಂದ್ಬಿಟ್ಟು.
ಅಯ್ಯೋ, ನನಗೂ ಅಷ್ಟೇ ಕಣವ, ಅವಳು ಕಂಡ್ರೆ ಭಾಳ ಇಷ್ಟಪಡ್ತೀನಿ, ಭಾಳ ಪ್ರೀತಿಸ್ತೀನಿ.
ಆಯ್ತು ಆಯ್ತು, ಹೋಗಿ ನೋಡ್ಕೊಂಡು ಕರ್ಕೊ ಬರ್ತೀನಿ ಸುಮ್ಕಿರು.
ಯಾರಿಗೂ ಹೇಳ್ಬಿಡಕನ್ ಮಗ, ಅವಳು ಹಬ್ಬಳನ್ನ ಗುಟ್ನ ಕರ್ಕಬ.
ಆಯ್ತು, ಕರ್ಕೊ ಬರ್ತೀನಿ ಕರ್ಕೊ ಬರ್ತೀನಿ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.